ಒಂದೇ ಒಂದು ಫಲ ಗಾಯತ್ರಿ ಕೊಡುವಂಥದ್ದು, ಒಂದೇ ಒಂದು ಫಲ, ಅದು ತುಂಬಾ ಮುಖ್ಯವಾಗಿರುವಂಥ ಫಲ. ಅದೇನು ಅಂದ್ರೆ ಒಳ್ಳೆ ಬುದ್ಧಿ. ಒಳ್ಳೆ ಬುದ್ಧಿ. ಇದನ್ನು ನಾವು ಸದಾ ಹೇಳ್ತಾ ಇರ್ತೇವೆ ಜೀವನದಲ್ಲಿ. ಇದನ್ನು ಕೇಳಿ ನೀವು, ಸಂಪತ್ತನ್ನು ಕೇಳಬೇಡಿ ಅಥವಾ ಶಕ್ತಿಯನ್ನು ಕೇಳಬೇಡಿ, ಬುದ್ಧಿಯನ್ನು ಕೇಳಿ. ಯಾಕೆಂದ್ರೆ ಸಂಪತ್ತು ಬಹಳ ಇದೆ, ಶಕ್ತಿಯು ಬಹಳ ಇದೆ, ಒಳ್ಳೆ ಬುದ್ಧಿ ಇಲ್ಲ ಅಂದ್ರೆ ಅದೇ ರಾವಣಾಸುರ. ರಾವಣ ಅಂದ್ರೆ ಏನು? ಅವನು ಕನಕಲಂಕಾಧೀಶ್ವರ ಅಂದ್ರೆ ಅವನ ಸಂಪತ್ತಿಗೆ ಕೊರತೆ ಇಲ್ಲ. ಸ್ಫಟಿಕದ ಸ್ತಂಭಗಳೋ ಅಥವಾ ಮುತ್ತಿನ ಕಿಟಕಿಗಳೋ ಇದ್ದಂಥ ಒಂದು ಊರಿನ ಒಡೆಯ ನೋಡಿ ಅವನು. ಹಾಗಾಗಿ ಸಂಪತ್ತಿಗೆ ಕೊರತೆ ಇಲ್ಲ ಅವನಿಗೇನು. ಹಾಗೆ ಶಕ್ತಿಗೂ ಕೊರತೆ ಇಲ್ಲ. 14 ಲೋಕಗಳನ್ನ ತಲ್ಲಣಗೊಳಿಸುವಂತ ಶಕ್ತಿ ರಾವಣನಿಗಿತ್ತು. ಮತ್ತೇನ್ ಕೊರತೆ ಅಂದ್ರೆ ಬುದ್ಧಿ ಇಲ್ಲ. ಬುದ್ಧಿ ಇಲ್ಲ ಅಂದ್ರೆ ಬುದ್ಧಿ ಇಲ್ಲ ಅಂತಲ್ಲ, ಒಳ್ಳೆ ಬುದ್ಧಿ ಇಲ್ಲ. ಪ್ರಪಂಚಕ್ಕೆ ಒಳ್ಳೇದ್ ಮಾಡುವಂತ ಬುದ್ಧಿ, ತನಗೆ ಒಳ್ಳೇದ್ ಮಾಡಿಕೊಳ್ಳುವಂತ ಬುದ್ಧಿ ಇಲ್ಲ ನೋಡಿ. ಹೀಗಾಗ್ಬಿಡ್ತಾನೆ ಮನುಷ್ಯ. ಹಾಗಾಗಿ ಬೇರೆ ಯಾವ್ದು ಇಲ್ಲದೆ ಇದ್ರೂ ಕೂಡ ಒಳ್ಳೆ ಬುದ್ಧಿ ಹೊಂದಿರ್ಬೇಕು. ಅವನ ತಮ್ಮ ಕೇಳಿದವರ, ವಿಭೀಷಣ ಕೇಳಿದವರ, ಧರ್ಮದಿಂದ ನನ್ನ ಮನಸ್ಸು ಚಲಿಸಬಾರ್ದು, ಅದೇ ಗಾಯತ್ರಿ ಅಂದ್ರೆ ಅಂತ. ವಿಭೀಷಣ ತಪಸ್ ಮಾಡಿ ಕೇಳಿದವರ ಸಂಪತ್ತು ಅಲ್ಲ, ಶಕ್ತಿಯೂ ಅಲ್ಲ, ಇನ್ನೊಂದು ಅಲ್ಲ ಎಂದು ವಿಭೀಷಣ ಹೇಳಿದ ಮಾತು. ಕಷ್ಟ ಕಾಲದಲ್ಲಿಯೂ ಕೂಡ, ಅತ್ಯಂತ ಕಷ್ಟ ಕಾಲದಲ್ಲಿಯೂ ಕೂಡ ನನ್ನ ಮನಸ್ಸು ಧರ್ಮವನ್ನು ಬಿಟ್ಟು ಹೋಗಬಾರ್ದು. ಅದನ್ನೇ ಗಾಯತ್ರಿ ಹೇಳುವಂಥದ್ದು. ಬುದ್ಧಿಯನ್ನು ಪ್ರಚೋದಿಸು, ಸನ್ಮಾರ್ಗದಲ್ಲಿ ಪ್ರಚೋದಿಸು ಬುದ್ಧಿಯನ್ನು. ಯಾವ ಮಾರ್ಗದಲ್ಲಿ ಹೋದ್ರೆ ಆ ಸದ್ವಸ್ತು ಸಿಗ್ತದೋ, ಪರಮಾತ್ಮ ಸಿಗ್ತಾನೋ ಅಂತ ಮಾರ್ಗದಲ್ಲಿ ಬುದ್ಧಿಯನ್ನು ಪ್ರಚೋದಿಸು. ದುರ್ಬುದ್ಧಿ ಬಾರದಂತೆ ಅನುಗ್ರಹಿಸು. ಯಾಕೆಂದ್ರೆ ದುರ್ಬುದ್ಧಿ ಒಂದು ಬಂತು ಅಂದ್ರೆ ಪತನಕ್ಕೆ ಬೇರೆ ಏನು ಬೇಡ, ಅದೇ ಪತನ ಮಾಡಿಸ್ತದೆ. ಎಲ್ಲೋ ಇದ್ರು ಕೂಡ. ಲಂಕೆ ಅಂದ್ರೆ ಅಂತ ದುರ್ಭೇದ್ಯವಾದ ನಗರ ಅಲ್ವಾ ಲಂಕೆ ಅಂತಂದ್ರೆ, ಸಮುದ್ರದ ಮಧ್ಯದಲ್ಲಿದೆ. 100 ಯೋಜನದ ಕಾಡಂತೆ, 100 ಯೋಜನದ ಪರ್ವತ, ಅದು ಅದನ್ನು ಏರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಕಡಿದಾದ ಪರ್ವತ, ಅದ್ರ ಮೇಲೆ ದೊಡ್ಡ ಭದ್ರ ಕೋಟೆ, ಒಳಗೆ ಕೋಟ್ಯಂತರ ರಾಕ್ಷಸರು. ಅದರೊಳಗೆ ರಾವಣನ ಪ್ರಕಾರ ಅವನನ್ನು ಯಾರೂ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವನನ್ನ ಖಂಡಿತವಾಗಿ ಯಾರು ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇದು ಅವನ ಭಾವನೆ ಆಗಿತ್ತು. ಆದ್ರೆ ಅದೆಲ್ಲವನ್ನು ಮೀರಿ ಮೃತ್ಯು ಅವನನ್ನು ಅರಸಿ ಬಂತು, ನಾಶ ಅವನನ್ನು ಹುಡುಕಿಕೊಂಡು ಬಂತು. ಯಾಕೆಂದ್ರೆ ದುರ್ಬುದ್ಧಿ ಬಂದಿದೆ ನೋಡಿ. ಉಳಿದಿದ್ದೆಲ್ಲವೂ ಕೂಡ ಆ ದುರ್ಬುದ್ಧಿಯೇ ಮಾಡ್ತದೆ ಎಲ್ಲ ಪತನವನ್ನು ಕೂಡ. ಹಾಗೆ ಸದ್ಬುದ್ಧಿ ಒಂದು, ಒಳ್ಳೆ ಬುದ್ಧಿ ಒಂದು ಬಂತು ಅಂದ್ರೆ ಮತ್ತೆ ಒಳ್ಳೇದಾಗ್ಲಿಕ್ಕೆ ಬೇರೆ ಏನು ಬೇಡ, ಅದೇ ಮಾಡ್ತಾ ಹೋಗ್ತದೆ. ಒಳ್ಳೇದಾಗ್ಲಿಕ್ಕೆ ಯಾವ ದಾರಿ ಬೇಕೋ ಆ ದಾರಿಯನ್ನು ಹಾಕೊಡ್ತದೆ ಅದೇ. ಯಾವ ದಾರಿಯಲ್ಲಿ ಸುಖ ಇದೆಯೋ, ಯಾವ ದಾರಿಯಲ್ಲಿ ಹೋದ್ರೆ ಸಂಪತ್ತು ಸಿಗ್ತದೋ, ಯಾವ ದಾರಿಯಲ್ಲಿ ಹೋದ್ರೆ ನೆಮ್ಮದಿ ಶ್ರೇಯಸ್ಸು ಇರ್ತದೋ ಅಂತಹ ದಾರಿಯನ್ನ ಆ ಬುದ್ಧಿಯ ತೋರಿಸ್ತಿದೆ ನೋಡಿ.